ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಒಂದೊಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರಿ, ನಿನ್ನ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ, ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ನಿಮಗೂ ಸಹಿತ ಕ್ಯೂರಿಯಾಸಿಟಿ ಇರುತ್ತೆ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನೇನು ನನ್ನ ಹಸ್ಬೆಂಡ್ನ ಒಂದ್ಸರಿ ಕೇಳಿದ್ದು, ಯಾವತ್ತು ಕೇಳಿದ್ದು ಅಂದರೆ ಒಂದು ವೀಕ್ ಹಿಂದೆ ನಾನು ಇದು ವಿಡಿಯೋ ಮಾಡ್ಕೊಂಬ ಅಂತ ಕೇಳಿದ್ದೆ. ಆದರೆ ಇವತ್ತು ನೀನು ರೆಸ್ಟ್ ಮಾಡು, ವಿಡಿಯೋ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ತುಂಬ ಖುಷಿ ಆಗ್ತಿದೆ. ಅವರು ಕೈಯಿಂದ ಇವತ್ತಿನ ವಿಡಿಯೋ ನೋಡ್ಬೋದು ಅಂತಲೇ ಹೇಳ್ಬೋದು. ಇವತ್ತು ನನ್ನ ಹಸ್ಬೆಂಡ್ ವ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾವ ರೀತಿಯಾಗಿ ಮಾಡ್ತಾರೆ ಅಂತೆಲ್ಲ ಸಹಿತ ನೋಡ್ತಾ ಹೋಗಿ ಫ್ರೆಂಡ್ಸ್. ಏನು ಕೆಲಸ ಮಾಡ್ತಾರೆ ಅಂತ ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೆ ಇವತ್ತು ನೋಡ್ತಾ ಹೋಗಿ. ಮತ್ತು ಎಲ್ಲಿ ಕೆಲಸ ಮಾಡ್ತಾರೆ ಅಂತಲೂ ಸಹಿತ ಈ ವಿಡಿಯೋ ಮೂಲಕ ಅವರೇ ಸಹಿತ ತೋರ್ತಾರೆ. ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ ಅದೆಲ್ಲನೂ ಸಹಿತ ಕಂಪ್ಲೀಟಾಗಿ ಈ ವಿಡಿಯೋ ಮೂಲಕ ನೋಡ್ಬೋದು ಫ್ರೆಂಡ್ಸ್. ನನಗೆ ಇವತ್ತು ಫುಲ್ಲು ರೆಸ್ಟ್ ಅಂತಲೇ ಹೇಳ್ಬೋದು. ವಿಡಿಯೋ ಮಾಡೋದು ತೋರಿಸ್ತಾರೆ ಅವರು, ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ ಅಂತ ಎಲ್ಲದೂ ಸಹಿತ ಹೇಳ್ತಾರೆ. ನೋಡೋಣ. ನನಗೂ ಸಹಿತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್, ಹೇಗೆ ವಿಡಿಯೋ ಮಾಡ್ಕೊಂಬರ್ತಾರೆ, ಏನು ಮಾತಾಡ್ತಾರೆ ಅಂತೆಲ್ಲ ಸಹಿತ. ಅವರು ಕ್ಯಾಮ್ರಾ ಮುಂದೆ ಮಾತಾಡೋದೇ ಇಲ್ಲ ಜಾಸ್ತಿ. ಮಾತಾಡೋ ಅಂದಾಗಲ್ಲ ಹಾಂ ಚೆನ್ನಾಗಿತ್ತಾ, ಹ್ಞೂ ಸರಿ ಆಯಿತು ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ರೂಢಿ ಇಲ್ಲ. ಚೆನ್ನಾಗಿ ಕ್ಯಾಮ್ರಾ ಹಿಂದೆ ತುಂಬ ಸಖತ್ತ ಮಾತಾಡ್ತಾರೆ. ನನಗೇನೋ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಕ್ಯಾಮ್ರಾ ಮುಂದೆ ಬಂತು ಅಂತ ಅಂದರೆ ಮಾತಾಡೋದಕ್ಕೆ ಅಷ್ಟೊಂದು ಮುಜುಗರ ಆಗ್ತಾ ಇರುತ್ತೆ. ಅದಕ್ಕೆ ಇವತ್ತು ನೋಡ್ತಾ ಇದ್ದೀನಿ ಯಾವ ರೀತಿಯಾಗಿ ಮಾಡ್ತಾರೆ ಏನೋ ಅಂತ. ನನಗೆ ಸ್ವಲ್ಪ ನಗು ಬರ್ತಾ ಇದೆ. ಓಕೆ, ನೋಡ್ಕೊಂಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದ್ದಾರೆ ಅಂತ ನೋಡೋಣ. ಎಲ್ಲೆಲ್ಲಿ ಹೋಗಿ ಬಂದಿದ್ದಾರೆ ಅಂತ ನಾನು ಸಹಿತ ನೋಡಿ ಹಾಗೆ ಎಡಿಟಿಂಗ್ ಮಾಡ್ತೀನಿ, ನೋಡೋಣ. ಓಕೆ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ಹೇಗಿತ್ತು ಅಂತೆಲ್ಲ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಹಸ್ಬೆಂಡು ಏನು ಕೆಲಸ ಮಾಡ್ತಾರೆ ಅಂತ ನೋಡ್ಕೊಂಬನ್ನಿ. ನನಗೂ ಸಹಿತ ಫುಲ್ಲು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಹಸ್ಬೆಂಡು ಈ ಒಂದು ಕೆಲಸ ಮಾಡಿರೋದಕ್ಕೆ. ಯಾವುದಾದ್ರೇನು ಫ್ರೆಂಡ್ಸ್ ಕೆಲಸ ಮಾಡೋದಕ್ಕೆ, ಆದರೆ ನಮ್ಮನೆ ಫ್ಯಾಮಿಲಿನ ತುಂಬ ಚೆನ್ನಾಗಿ ನಿಭಾಯಿಸೋದು ಮತ್ತು ತನ್ನ ಹೆಂಡ್ತಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು ಮುಖ್ಯ ಆಗುತ್ತೆ ಅಲ್ವಾ. ಅವ್ರು ಏನೇ ಕೆಲಸ ಮಾಡಲಿ, ತನ್ನ ಹೆಂಡ್ತಿ ಆಗಿರ್ಬೋದು, ತನ್ನ ಮಕ್ಕಳಾಗಿರ್ಬೋದು, ಅವರ ಅಪ್ಪ ಅಮ್ಮ, ಅತ್ತೆ ಮಾವ ಅದೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ತುಂಬ ಮುಖ್ಯ ಆಗುತ್ತೆ ಲೈಫ್ ಟೈಮು. ನೋಡೋಣ. ನನಗೆ ತುಂಬ ಹೆಮ್ಮೆ ಇದೆ ನನ್ನ ಹಸ್ಬೆಂಡು ಈ ಒಂದು ಕೆಲಸ ಮಾಡ್ತಿರೋದಕ್ಕೆ. ನಿಮಗೆ ಹೇಗನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ತಡ ಮಾಡೋದಿಲ್ಲ, ಹೋಗಿ ನೋಡ್ಕೊಂಬನ್ನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಜಾಸ್ತಿ ಲೈಕ್ ಮಾಡಿ ಫ್ರೆಂಡ್ಸ್. ಪಾಪ ಜಾಸ್ತಿ ಲೈಕ್ ಮಾಡಿದರೆ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ. ಓ, ನಾನು ವೀಡಿಯೋ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅವರು ಸಹಿತ ಸ್ವಲ್ಪ ಖುಷಿ ಪಡ್ತಾರೆ. ಅದಕ್ಕೋಸ್ಕರನೇ ವಿಡಿಯೋ ಮುಂದೆ ಬರೋದಿಲ್ಲ ಜಾಸ್ತಿ. ಇನ್ನೂ ಹೆಚ್ಚಾಗಿ ಅವರು ವಿಡಿಯೋ ಮುಂದೆ ಬರಬೇಕು ಅಂದರೆ ನೀವು ಲೈಕ್ ಮಾಡಿ ಮತ್ತು ಹೇಗಿತ್ತು ಅಂತೆಲ್ಲ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೋಸ್ಕರನೇ ಮತ್ತು ಸಬ್ಸ್ಕ್ರೈಬ್ ಸಹಿತ ಜಾಸ್ತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡೋಣ ಎಷ್ಟು ಖುಷಿ ಪಡ್ತಾರೆ ಅಂತ ನೋಡೋಣ. ಜಾಸ್ತಿ ಲೈಕ್ಸ್ ಬಂದರೆ ಇನ್ನೊಂದು ದಿನ ಲಾಗ್ ಹಾಕಿ ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ಹೋಗಿ ನೋಡ್ಕೊಂಬನ್ನಿ.
ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ನನ್ನ ಗಾಡಿ ಓಡಿಸ್ತಾವನೆ ಇವತ್ತು. ಅವ ಇವತ್ತು ನನ್ನ ತಮ್ಮನೇ ಗಾಡಿ ತಗೊಬಂದ ಬೆಳಿಗ್ಗೆ 7 ಗಂಟೆಗೆ. ನಾನು ನಮ್ಮ ಮಗ ತೊಳ್ಕೊಬರೋಷ್ಟು ಸ್ವಲ್ಪ ಲೇಟ್ ಆಯ್ತು. ನೋಡಿ ಹೆಂಗೆ ಎತ್ಕೊಬತ್ತಾನೆ ಕ್ಯಾನ್ಗಳು. ಬೆಳಿಗ್ಗೆ ಸ್ವಲ್ಪ ನೀರು ಬರ್ತಾ ಇರಲಿಲ್ಲ ರೂಮಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ನನ್ನ ತಮ್ಮ ಆಲ್ರೆಡಿ ಹೋಗಿ 4 ಅಂಗಡಿ ಕ್ಯಾನ್ಗಳು ಹಾಕಿ ಬಂದಿದ್ದ. ಕ್ಲೈಮೇಟ್ ಬೇರೆ ಚೇಂಜ್ ಆಗೈತೆ, ನೀರು ಓಡಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಇದೊಂದು ಕಂಪ್ನಿ ಬಿಲ್ ಬರಬೇಕಾಯ್ತು, ಅಮೌಂಟು ಬರ್ಕೊಟ್ಟೆ ಫ್ರೆಂಡ್ಸ್. ಹೋಗ್ತಾವನ್ ಮತ್ತೆ ಇಲ್ಲಿ ಬೀಗ ಓಪನ್ ಆಗಿಲ್ಲ, ಅದಕ್ಕೆ ಕೆಳಗಡೆ ಡೌನ್ಗೆ ಹೋಗಿ ಸ್ವಲ್ಪ ಮುಂದೆ ಹೋಗಿ ಕ್ಯಾನ್ ಎತ್ಕೊಬತ್ತವನೆ. ಅಲ್ಲಿ ಕೆಳಗಡೆ ಡೌನ್ ಆಗಾಸಿ ಹೋಗ್ಬೇಕು.
<laughs>
ಅದು ನಾಯಿ ಮೇಲೆ ಕೂತ್ಕೊಂಡನಲ್ಲ ಹುಡುಗ. ಅಲ್ಲಿ ಕ್ಯಾನ್ ಇದಾವಲ್ಲ, ಅವೆಲ್ಲ ನಾವೇ ಎತ್ಕೊಂಡು ಹೋಗೋದು. ಇನ್ನೊಂದು ಗಾಡಿ ಇಲ್ಲಿ ಭಾರತ್ ರಾಕ ಗಾಡಿ ಹೋಗ್ತೈತೆ ಫ್ರೆಂಡ್ಸ್. ಎಲ್ಲ ಪೈಪೋಟಿ ನನ್ನ ಮೇಲೆ, ಏನು ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಬೆಳಿಗ್ಗೆ 6:30ಗೆ ಎದ್ದು ಬರಬೇಕು. ನೋಡ್ರಿ ನನ್ನ ತಮ್ಮ ಕ್ಯಾನ್ ಎತ್ಕೊ ಬರ್ತಾ ಇದ್ದಾನೆ, ಇವಾಗ ಕಾಣಿಸ್ತಾನೆ ನೋಡಿ. ಇನ್ನೂ ಸ್ವಲ್ಪ ಇದ್ದಾವೆ. ಅವು ಒಂಟೆ ಐತೆನ ಅಲ್ಲಿ? ಒಂಟ್ರಿ ಒಂಟೆ ಐತಾ? ಐತಾ? ಭಯ ಇಲ್ವೇ? ಸರಿ ಹೋಗಿ ಆಮೇಲೆ ಬಂದಾಗ ಕೇಳೋಣ ನಾವು ಅಮೌಂಟ. ಬೆಳೆ ಬೆಳಿಗ್ಗೆ ಬಾರಲ್ಲಿ ಕುಡಿಯಕ್ಕೆ ಬರ್ತಾರೆ. ಇನ್ನ ಟೈಮ್ ಎಷ್ಟು? 7 ಗಂಟೆ. ಆ ಹುಡುಗ ಸಾಗರ ಅಣ್ಣ ಅಂತ ಅಲ್ವೇ ನಿನ್ನ? ಕರೆಕ್ಟಾಗಿ ಈ ನಾಯಿ ಮರಿಗಳು ರೋಡ್ಗೆ ಬರ್ತವೆ, ಯಾವಾಗ ಏನಾಗ್ತಾವೋ ಗೊತ್ತಿಲ್ಲ.
ಬರ್ತಾಯ್ತಾ? ಬರ್ತಾ. ಪಾನಿ ನೈ ಆಂಟಿ. ಏ ಅಯ್ಯೋ, ನೀರಿಲ್ವಂತೆ, ಏನು ಮಾಡೋಣ? ಇಷ್ಟೊಂದು ಕೇಳ್ತಾ ಇದ್ದೀನಿ. ನೀರೈತಾಗ ಚೆಕ್ ಮಾಡ್ತಾವ ಹುಡುಗ, ಇಲ್ವೇ? ನೋಡಿ, ಇರಬೇಕು. ನೋಡಿ ಫ್ರೆಂಡ್ಸ್, ಇದೆ ಬೆಳಗ್ಗೆ ಎದ್ರೆ ನಮ್ದು ಇದೇ ಕೆಲಸ. ನೋಡ್ರಿ, ಇದೇ ಫಿಲ್ಟ್ರ್ ಮಿಷನ್ನು. ಆನ್ ಆಗಿಲ್ಲ, ನೀರಿಲ್ಲ. ಅದು ಕೆಮಿಕಲ್ಗಳು ನೋಡಿ. ಅಲ್ಲಿ ಫಿಲ್ಟ್ರಾಗಿ ಈ ಪೈಪಲ್ಲಿ ಹಾಸಿ ಈ ಟ್ಯಾಂಕಲ್ಲಿ ಬರುತ್ತೆ ಫಿಲ್ಟ್ರ್ ನೀರು. ನನ್ನ ಐರಾವತ ನಿಂತೈತಿ ಇಲ್ಲಿ ನೋಡಿ. ಸೊ ಫ್ರೆಂಡ್ಸ್, ಹುಡುಗರು ಕ್ಯಾನ್ ಇಳಿಸ್ತವ್ರೆ. ಎಲ್ಲ ಫಿಲ್ಟ್ರುಗಳು, ಇದು ಚಿಕ್ಕ ಫಿಲ್ಟ್ರು. ವಾಟ್ರ್ ಇಲ್ದ ಆನ್ ಆಗಿಲ್ಲ ಫಿಲ್ಟ್ರುಗಳಿವೆಲ್ಲ. ಇದು ಈ ಫಿಲ್ಟ್ರ್ ಕೆಮಿಕಲ್ಲು, ವಾಟ್ರಿಗೆ ಹಾಕೋ ಕೆಮಿಕಲ್ಲು. ನೋಡಿ, ಈ ಥರ ಫಿಲ್ಟ್ರ್ ಮಿಷನ್ನು.
ಆಮೇಲಿಂದ ಹೊಟ್ಟೆ ಬರಕ್ ಸ್ಟಾರ್ಟ್ ಆಗುತ್ತೆ. ಪಾಪು ಆದ್ಮೇಲೆ 3 months, 3 months madam, 1 year ಆದ್ಮೇಲೆ ಆದ್ರೂ ಹೋಗ್ಬೇಕು ತಾನೆ? ಎಷ್ಟು ವರ್ಷ ಆದ್ರೂ ಇಲ್ಲೇ ಬಿದ್ದು ಸಾಯ್ತಾ ಇರುತ್ತೆ.
ನೀರು ಆಗ್ತೈತಾ? ಆಗಲ್ಲ ಅಲ್ವೇ? ನೋಡಂಬ, ಎಷ್ಟು ಬೇಕಾ, ಎಷ್ಟಾಗುತ್ತೆ ಅಷ್ಟು ತುಂಬು. ಅಲ್ಲೋಗಿ ಆಮೇಲೆ ತುಂಬ್ಕೊಂಬಣ.
ಎತ್ತು ಎತ್ತು, ಟ್ಯಾಂಕರ್ ಬಂದೈತೆ. ನೀರಿಲ್ಲ, ವಾಟರ್ ಇಲ್ಲ, ಇನ್ನೊಂದು ಪ್ಲಾಂಟ್ಗೆ ಹೋಗ್ಬೇಕು ಅಂದ್ಕೊಂಡ್ವಿ, ಟ್ಯಾಂಕರ್ ಬಂತು. ಇವಾಗೇನು ಭಯ ಇಲ್ಲ, ಬೇಗ ತುಂಬ್ಕೊಂಡು ಹೋಗ್ತೀವಿ. ಅದೇ ಟ್ಯಾಂಕರ್ ಬಂತು. Right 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 ನೋಡ್ಕೊಂಡೋಗಪ್ಪ. ಆ ವಾಂಟ್ ಹಿಂದೆ ಐತೆ. ಹಾಂ, ರೈಟ್ ರೈಟ್, ನಡಿ ನಡಿ. ಆಂಟಿ, वो can ले लो, वो चार can ले लो, तीन can, चार can. Full ಖಾಲಿ ಹೋಗ್ಬಿಟ್ಟಿದ್ದು ನೀರು. ಸುಮ್ಮನೆ ಹಿಂಗೆ. ಹಾಂ, ಬಾ ಒಂಟ್ರಿ. ಹಾಂ, ಇರೋ ಇರೋ, ರೈಟು ರೈಟು ರೈಟು, ಹಂಗೆ ಹಂಗೆ ಹೋಗು. ಹಿಂದೆ ನೋಡು, ಅಲ್ಲಿ ಮಿರರ್ ನೋಡ್ಕೊಂಡು ಹೋಗು. ಟ್ರೈನಿಂಗ್ ಹುಡುಗ. ಇನ್ನೂ ಸ್ವಲ್ಪ ಸಾಕು ಬಿಡು. ಹಾಯ್ ಫ್ರೆಂಡ್ಸ್, ಇದ್ರೊಳಗಡೆ ಹಣ್ಣು ಏನೇನೋ ಹಣ್ಣು ಗಿಡ ಐತೆ, ನೋಡೋಕೆ ಜಾಗ ಇಲ್ಲ ಒಳಕ್ಕೆ ಹೋಗಕ್ಕೆ. ಎಲ್ಲ ನೇರಳೆ ನೋಡ್ರಿ ಹೆಂಗಿದೆ. ಜಾಗ ಇದ್ರೆ ಅದ್ರೊಳಗೆ ಹೋಗ್ತಿದ್ದೆ, ಅದ್ರೊಳಗೆ ಹೋಗಿ ತೋರಿಸ್ತಾ ಇದ್ದೆ ನಿಮಗೆ. ನೆಕ್ಸ್ಟ್ ಟೈಮ್ ನೋಡೋಣ ಬನ್ನಿ. ಎರಡನೇ ಲೋಡು ಅದು ಖಾಲಿ. ಎರಡನೇ ಲೋಡು ಅನ್ಲೋಡ್ ಆಗೋಯ್ತು. ಬನ್ನಿ ಹೋಗೋಣ, ವಿಡಿಯೋ ಮಾಡ್ಕೊಳಂಗೆ.